ಕರ್ನಾಟಕಕ್ಕೆ ಕಾಲಿಡ್ತಾರ ಗಾಂಧಿ ಕುಟುಂಬದ ಮತ್ತೊಂದು ಕುಡಿ ಅನ್ನುವಂತ ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಯಾಕೆ ಈ ಪ್ರಶ್ನೆ ಈಗ ಹುಟ್ಕೊಳ್ತಾ ಇದೆ ಅಂದ್ರೆ, ಅವತ್ತು ಚಿಕ್ಕಮಗಳೂರಿನಿಂದ ಇಂದಿರಾ ಗಾಂಧಿ, ಬಳ್ಳಾರಿಯಿಂದ ಸೋನಿಯಾ ಗಾಂಧಿ ಸ್ಪರ್ಧೆ ಮಾಡಿದ್ರು. ಕರ್ನಾಟಕದಿಂದಲೇ ಸಂಸತ್ತಿಗೆ ಬಲಗಾಲಿಟ್ಟು Priyanka Gandhi ಹೋಗ್ತಾರಾ ಅನ್ನುವಂತ ಪ್ರಶ್ನೆ ಈಗ ಕಾಡ್ತಾ ಇದೆ. ಗೃಹ ಸಚಿವ ಪರಮೇಶ್ವರ್ ಹೇಳಿದಂತ ಆ ಒಂದು ಮಾತಿದೆಯಲ್ಲ, ಆ ಮಾತಿನಿಂದ ಇಷ್ಟೆಲ್ಲ ಪ್ರಶ್ನೆಗಳು ಹುಟ್ಕೊಳ್ತಾ ಇರೋದು. ಹಾಗಿದ್ರೆ ಆ ಮಾತಿನ ಮರ್ಮವೇನು? Priyanka Gandhi ಬಂದ್ರೆ ಗೆಲ್ಲಿಸಿ ಕಳಿಸ್ತೇವೆ ಅನ್ನುವಂಥ ಮಾತಿನ ಗೂಢಾರ್ಥ ಏನು? ಪ್ರಿಯಾಂಕಾ ಸ್ಪರ್ಧೆಗೆ ಸದ್ದಿಲ್ಲದೆ ಎಐಸಿಸಿ ಸರ್ವೆಯನ್ನು ಏನಾದ್ರೂ ನಡೆಸ್ತಾ ಇದೆಯಾ ಅನ್ನುವಂಥ ಬಲವಾದಂತ ಅನುಮಾನ. Priyanka Gandhi ನಂತರ ಕರ್ನಾಟಕದಲ್ಲಿ ಕಾಂಗ್ರೆಸ್ಗೆ ಸಿಗಲಿದ್ಯಾ ಬೂಸ್ಟರ್ ಡೋಸ್ ಅನ್ನುವಂಥ ಪ್ರಶ್ನೆ ಕೂಡ ಕಾಡ್ತಾ ಇದೆ. ಗೃಹ ಸಚಿವರ ಒಂದು ಸ್ಟೇಟ್ಮೆಂಟ್ ಇಂದ ಈ ಎಲ್ಲ ಪ್ರಶ್ನೆಗಳು ಹುಟ್ಟುಕೊಳ್ತಾ ಇರೋದು. Priyanka Gandhi ಕರ್ನಾಟಕಕ್ಕೆ ಎಂಟ್ರಿ ಕೊಡ್ತಾರಾ? ಇಲ್ಲಿಂದಲೇ ಸಂಸತ್ತಿಗೆ ಎಂಟ್ರಿ ಆಗ್ತಾರಾ? ಅದಕ್ಕಾಗಿ ತಯಾರಿ ನಡೆದಿದೆಯಾ? ಅದಕ್ಕೆ ಅಂತ ಸರ್ವೆ ನಡೆಸಿದ್ದಾರಾ? ಹೈಕಮಾಂಡ್ ಮಟ್ಟದಲ್ಲಿ ಈ ಮಾತುಕತೆ ಆಗಿದ್ಯಾ ಅನ್ನುವಂಥ ಪ್ರಶ್ನೆ ಈಗ ಹುಟ್ಕೊಳ್ತಾ ಇದೆ. ಇದು ಪರಮೇಶ್ವರ್ ಅವರ ಒಂದು ಸ್ಟೇಟ್ಮೆಂಟ್ ಇಂದ ಇಷ್ಟೆಲ್ಲ ಪ್ರಶ್ನೆಗಳು ಹುಟ್ಕೊಳ್ತಾ ಇರೋದು.
ಕೂಡ ಎಲ್ಲರೂ ಸಹಮತಿಯನ್ನು ಕೊಟ್ಟಿದ್ದೇವೆ. ಅವ್ರನ್ನ ಸೇರಿಸ್ಕೊಳ್ಳೋವಂಥ ತೀರ್ಮಾನ ನಮ್ಮ ರಾಜ್ಯದ ಅಧ್ಯಕ್ಷರು ಮಾಡಿದರೆ ನಾವೆಲ್ಲ ಸ್ವಾಗತ ಮಾಡ್ತೀವಿ. ಅವರು ಬರೋದಕ್ಕೆ ತಯಾರಿದ್ದಾರೆ. ನಾವು ಕೂಡ ಎಲ್ಲರೂ ಸಹಮತಿಯನ್ನು ಕೊಟ್ಟಿದ್ದೇವೆ. ಅವ್ರನ್ನ ಸೇರಿಸ್ಕೊಳ್ಳೋವಂಥ ತೀರ್ಮಾನ ನಮ್ಮ ರಾಜ್ಯದ ಅಧ್ಯಕ್ಷರು ಮಾಡಿದರೆ ನಾವೆಲ್ಲ ಸ್ವಾಗತ ಮಾಡ್ತೀವಿ. ಅವರು ಬರೋದಕ್ಕೆ ತಯಾರಿದ್ದಾರೆ. ನಾವು.
ಎಸ್ ನೋಡಿ, Priyanka Gandhi ಕರ್ನಾಟಕದಿಂದಲೇ ಸ್ಪರ್ಧೆಯನ್ನ ಮಾಡ್ತಾರಾ ಅನ್ನುವಂಥ ಪ್ರಶ್ನೆ ಈಗ ಹುಟ್ಕೊಳ್ತಾ ಇರೋದು. ಈ ಹಿಂದೆ ಕೂಡ ಈ ತರದೊಂದಷ್ಟು ವಿಚಾರಗಳು ಚರ್ಚೆಗೆ ಬಂದಿತ್ತು. Priyanka Gandhi ಅವರು ಸಂಸತ್ಗೆ ಪ್ರವೇಶ ಮಾಡಬೇಕು, ಅದು ಕೂಡ ನಮ್ಮ ಕರ್ನಾಟಕದಿಂದಲೇ ಪ್ರವೇಶವನ್ನ ಮಾಡಬೇಕು ಅನ್ನುವಂಥದ್ದನ್ನು ತುಂಬಾ ಜನ ರಾಜಕಾರಣಿಗಳು ಹೇಳಿದ್ರು, ತಮ್ಮ ಆಸೆಯನ್ನ ವ್ಯಕ್ತಪಡಿಸಿದ್ರು. ಈಗ ಗೃಹ ಸಚಿವ ಪರಮೇಶ್ವರ್ ಅವರೇ ಈ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾ ಇರೋದ್ರಿಂದ ಹಾಗಿದ್ರೆ ಈ ಬಾರಿ ಕರ್ನಾಟಕದಿಂದ ಚುನಾವಣೆಗೆ ನಿಂತ್ಕೊಳ್ತಾರಾ Priyanka Gandhi ಅವರು ಅನ್ನುವಂತ ಪ್ರಶ್ನೆ ಮತ್ತೊಮ್ಮೆ ಮುನ್ನೆಲೆಗೆ ಬರ್ತಾ ಇದೆ. ಈ ನಿಟ್ಟಿನಲ್ಲಿ ಹೈಕಮಾಂಡ್ ಪ್ಲಾನ್ ಮಾಡ್ಕೊಳ್ತಾ ಇದೆಯಾ? ಆಲ್ರೆಡಿ ಸರ್ವೆಯನ್ನ ನಡೆಸಿದ್ಯಾ ಅಥವಾ ಸರ್ವೆಗೆ ತಯಾರಿಯನ್ನ ನಡೆಸಿಕೊಳ್ಳಲಾಗಿದೆಯಾ? Priyanka Gandhi ಎಂಟ್ರಿ ಕೊಡಬೇಕು, ಅವರಿಂದ ಕಾಂಗ್ರೆಸ್ಗೆ ಇನ್ನೊಂದು ಹಂತದ ಬೂಸ್ಟರ್ ಸಿಗುತ್ತೆ ಅನ್ನುವಂಥದ್ದು ಈ ಹಿಂದೆಯಿಂದಲೂ ಇರುವಂತ ಮಾತು. ರಾಹುಲ್ ಗಾಂಧಿ ಅವರ ಮುಂಚಿತವಾಗಿಯೇ Priyanka Gandhi ಅವರು ಎಂಟ್ರಿ ಆಗ್ಬೇಕು ಅನ್ನುವಂಥ ಆಸೆ ಇತ್ತು.